Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾವ ವಿಡಿಯೋ ಅಂತಂದರೆ ನಮ್ಮ ಮನೆ, ಅಮ್ಮನ ಮನೆ ಗೃಹ ಪ್ರವೇಶದ ವಿಡಿಯೋನ ಹಾಕ್ತಾಯಿದ್ದೀನಿ. ಹಿಂದಿನ ವಿಡಿಯೋಸ್ನಲ್ಲೆಲ್ಲ ನೀವು ಅವರ ಹಿಂದಿನ ದಿನ ಏನು ಮಾಡಿದ್ರು ಅಂತ ನೋಡಿದ್ರಿ, ಮತ್ತು ಚಪ್ರ ಹಾಕೋದೆಲ್ಲ ನೋಡಿದ್ರಿ. ಇವತ್ತು ಗೃಹ ಪ್ರವೇಶದ ವಿಡಿಯೋನ ನೋಡ್ತಾ ಇದ್ದೀರಾ. ಇದು ಬಂದು ಬೆಳಗಿನ ಜಾವ ಒಂದು 3:30 4 ಗಂಟೆ ಅಷ್ಟು ಟೈಮ್ ಆಗಿತ್ತು. ಆ ಟೈಮಲ್ಲಿ ಗಂಗೆ ಪೂಜೆ ಅಂತ ಮಾಡ್ತಾರಲ್ಲ, ಅದನ್ನು ಮಾಡ್ತಾಯಿದ್ರು. ಅಲ್ಲಿಗೆ ದೇವರೆಲ್ಲ ತೊಗೊಂಡು ಬಂದು ಮಾಡ್ತಾಯಿದ್ರು. ನಮ್ಮದು ಕೂಡ ಇದೇ ಥರ ಮಾಡಿದ್ದು. ಇದನ್ನು ನಮ್ಮದು ಇದೇ ಥರ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಇಲ್ಲಿ ಮನೆ ಕಟ್ಟೋ ಕಾಯಿ ಮತ್ತು ತೊಟ್ಲು, ದೇವರು, ಗಂಗೆ, ಕಳಶ ಎಲ್ಲ ತೊಗೊಂಬಂದು ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಇನ್ನೂ ಆಕಳು ಬಂದಿರಲಿಲ್ಲ. ಆಕಳು ಬರೋದು ಸ್ವಲ್ಪ ಲೇಟ್ ಅಂತ ಅಂದರು. ಹಾಗಾಗಿ ನಿಧಾನಕ್ಕೇ ಪೂಜೆ ಮಾಡ್ತಾಯಿದ್ರು. ಆಮೇಲೆ ನಾವು ಪೂಜೆ ಮಾಡಿಕೊಂಡು ತೊಗೊಂಡು ಹೋಗಿ ಒಂದು 10 ನಿಮಿಷ ಆದಮೇಲೆ ಆಕಳು ತೊಗೊಂಡು ಬಂದರು. ಯಾಕಂದರೆ ಫಸ್ಟು ಮನೆ ಒಳಗಡೆ ಆಕಳು ನುಗ್ಗಿಸ್ಬಿಟ್ಟು ಆಮೇಲೆ ಎಲ್ಲ ದೇವರೆಲ್ಲ ಮನೆ ಒಳಗಡೆ ಒಯ್ಯಬೇಕು ಅಂಥೇಳಿ ಆ ಥರ ಮಾಡ್ತಾರೆ. ಮುಂಚೆ ಹಿಂದಿನ ದಿನ ಎಲ್ಲ ಶಾಸ್ತ್ರ ಮಾಡ್ತಾರಲ್ವ, ಅದು ಹೋಗಿರ್ತೀವಿ. ಮತ್ತು ಬೆಳಗ್ಗೆ ಯಾಕೆ ಆ ಥರ ಮಾಡ್ತಾರೆ ಅನ್ನೋದು ಅದು ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಬೆಳಗಿನ ಜಾವ ಮಾತ್ರ ಎಲ್ಲ ಎಲ್ರೂ ಹೊರಗಡೆ ಕಳಿಸ್ಬಿಟ್ಟು ಬಾಗಿಲು ಹಾಕಿರ್ತಾರೆ. ಆಕಳು ಬಂದಮೇಲೆ, ಆಕಳು ಒಳಗಡೆ ಹೋದ್ಮೇಲೆ ನಾವು ಒಳಗಡೆ ಹೋಗಬೇಕು ಅಂತ ಹೇಳ್ತಾರೆ. ತುಂಬ ಒಳ್ಳೆಯದಾಗತ್ತೆ ಅಂತ. ಬಟ್ ಹಿಂದಿನ ದಿನ ಎಲ್ಲ ಓಡಾಡಿರ್ತೀವಲ್ಲ, ಆವತ್ತಿನ ದಿನ ಯಾಕೆ ಹಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇಲ್ಲಿ ಬಂದು ನಮ್ಮತ್ತೆ ಪೂಜೆ ಮಾಡ್ತಾ ಇರೋದು ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ನಮ್ಮತ್ತೆ ಎಲ್ಲರೂ ಬಂದಿದ್ದಾರೆ ಅಂಥೇಳಿ. ಇವರು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ನನಗೆ ನಮ್ಮನೆ ಗೃಹ ಪ್ರವೇಶಕ್ಕಿಂತ ಅವ್ರ ಮನೆ ಗೃಹ ಪ್ರವೇಶದ್ದು ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮನೆದು ಮಾಡಬೇಕಾದ್ರೆ ನಾನು ಸ್ವಲ್ಪ ಬ್ಯುಸಿ ಫುಲ್ಲು, ನನಗೆ ರೆಡಿ ಆಗೋಕ್ಕಾಗಲಿಲ್ಲ, ಮತ್ತು ಯಾವುದು ಸರಿಯಾಗಿ ವಿಡಿಯೋನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಏನೂ ಇಲ್ಲ, ಎಲ್ಲ ಗಜಿಬಿಜಿ ಆಗೋಯಿತು ಒಂಥರ. ಅಂದರೆ ಇವ್ರ ಮನೆ ಫಂಕ್ಷನಲ್ಲಿ ನನ್ಗೆ ಆ ಥರ ಆಗಿಲ್ಲ. ಯಾಕಂದರೆ ನಂಗೆ ಜಾಸ್ತಿ ಕೆಲಸನೂ ಇರಲಿಲ್ಲ ಮಾಡೋದು, ಆರಾಮಾಗಿ ಇರ್ಬೋದಿತ್ತು, ಆರಾಮಾಗಿ ರೆಡಿಯಾಗಿ ಎಲ್ಲ ಚೆನ್ನಾಗಿತ್ತು. ಹಾಗಾಗಿ ಖುಷಿ ಆಯಿತು ಒಂದು ಸ್ವಲ್ಪ. ಇವಾಗ ಎಲ್ರೂ ಕೂರಿಸ್ಬಿಟ್ಟು ಮಡ್ಲಕ್ಕಿನ ತುಂಬ್ತಾ ಇದ್ದಾರೆ. ನನಗೂ ಕೂಡ ಕೊಟ್ಟರು. ನಾನು ಫಸ್ಟ್ ಇವ್ರದ್ದು ವಿಡಿಯೋ ಮಾಡ್ಕೊಂಡು ಆಮೇಲೆ ಅವ್ರ ಜೊತೆ ಕೂತ್ಕೊಂಡೆ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸ್ವಲ್ಪ ಕತ್ತಲಾಗಿರೋದ್ರಿಂದ ವಿಡಿಯೋ ಅಷ್ಟು ಕ್ಲಾರಿಟಿ ಬಂದಿಲ್ಲ ಅಂತ ಅಂದ್ಕೊತೀನಿ. ಇವಾಗ ಫಸ್ಟು ಪೂಜೆ ಮಾಡಿರ್ತೀವಲ್ಲ, ಅದನ್ನು ನಮ್ಮ ಅತ್ತೆ ತಲೆ ಮೇಲೆ ಹೊರಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಕಡೆ ಹಾಗೆ ಮನೆ ಹೆಣ್ಮಕ್ಳು ಯಾರು ಇರ್ತಾರಲ್ಲ ಅವ್ರ ಹತ್ರನೇ ಪೂಜೆ ಮಾಡಿಸ್ತೀವಿ. ಆದರೆ ನಮ್ಮ ಮನೆ ಗೃಹಪ್ರವೇಶಕ್ಕೆ ಇಲ್ಲಿ ನನ್ನ ಹತ್ರನೇ ಮಾಡಿಸಿದ್ರು. ನಮ್ಮ ಅತ್ತಿಗೆ ಇದ್ದರು, ಬಟ್ ಯಾಕೆ ಅಂತ ಗೊತ್ತಿಲ್ಲ, ನನ್ನ ಹತ್ರನೇ ಮಾಡಿಸಿದ್ರು. ಅವ್ರದ್ದು ಮಾತ್ರ ನಮ್ಮ ಅತ್ತೆ ಮಾಡಿದ್ರು. ಇವಾಗ ಎಲ್ರಿಗೂ 5 ಕೊಡಪಾನ ಪೂಜೆ ಮಾಡಿದ್ದಲ್ಲ, ಹಾಗಾಗಿ 5 ಜನಕ್ಕೂ ಮಾಡ್ತಾಯಿದ್ದಾರೆ. ಫುಲ್ಲು ಚೆನ್ನಾಗಿತ್ತು. ಇನ್ನೂ ಒಂದಿಷ್ಟು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ದೇವರೆಲ್ಲ ಬಂದಿತ್ತು, ದೇವರು ಎಷ್ಟು ಚೆನ್ನಾಗಿ ಎಲ್ಲರ ಮೈ ಮೇಲೂ ದೇವ್ರು ಬಂದಿತ್ತು. ಭಾಳ ಚೆನ್ನಾಗಾಯಿತು. ನಮ್ಮನೆ ಗೃಹಪ್ರವೇಶಕ್ಕಿಂತ ಇವ್ರ ಮನೆ ಗೃಹಪ್ರವೇಶ ತುಂಬ ಚೆನ್ನಾಗಾಯಿತು. ನಾನು ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಫುಲ್ಲು ಭಯ ಆಗಿಬಿಟ್ಟು ಮೊಬೈಲ್ ನಾನು ಆನ್ ಮಾಡ್ಕೋಬೇಕು, ವಿಡಿಯೋ ಮಾಡ್ಕೋಬೇಕು ಅನ್ನೋದನ್ನೇ ಮರ್ತೋಗ್ಬಿಟ್ಟೆ. ಅಷ್ಟು ದೇವರು ಬಂದು ಎಲ್ಲ ಚೆನ್ನಾಗಿ ಇದು ಮಾಡ್ತಾಯಿತ್ತು. ಹಾಗಾಗಿ ಇವಾಗ ಇವ್ರು 5 ಜನನೂ ಹೊತ್ಕೊಂಡು ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ದೇವರು ನನ್ನ ತಮ್ಮ ಹೊತ್ಕೊಂಡಿದ್ದು ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ. ನನ್ನ ತಮ್ಮನೇ ಕೊನೆವರೆಗೂ ನನ್ನ ತಮ್ಮನೇ ಆ ದೇವ್ರನ್ನ ಹೊತ್ಕೊಂಡಿದ್ದು, ತೊಗೊಂಬಂದಿದ್ದು ಅವನೇ, ಮತ್ತು ಅಲ್ಲಿ ಪೂಜೆ ಮಾಡೋಕ್ಕೆ ಬಿಟ್ಟಿದ್ದು ಅವನೇ, ಮತ್ತು ಅಲ್ಲಿ ತೊಗೊಂಡೋಗಿ ದೇವ್ರನ್ನ ಬಿಟ್ಟಿದ್ದು ಅವನೇ. ಅವನಿಗೂ ಒಂಥರ ಸುಸ್ತು ಸುಸ್ತು ಥರ ಆಗ್ತಾಯಿತ್ತು ಪಾಪ, ಫುಲ್ಲು ಸುಸ್ತಾಗ್ಬಿಟ್ಟಿದ್ದ. ಅಂದರೆ ದೇವರು ಹೊತ್ಕೊಂಡು ದೇವ್ರ ಒಳಗಡೆನೇ ಹೋಗ್ತಾ ಇರಲಿಲ್ಲ. ಅದು ಬಲಿ ಅನ್ನ ಅಂಥೇಳಿ ಮಾಡ್ತಾರಲ್ಲ, ಅದನ್ನು ಮಾಡೋವರೆಗೂ ಒಳಗೆ ಹೋಗಲ್ಲ ಅಂತೇಳ್ಬಿಟ್ಟು ದೇವ್ರ ಒಳಗಡೆ ಹೋಗಿರಲಿಲ್ಲ. ಇವಾಗ ಇಲ್ಲಿ ನೋಡಿ, ಗಂಗೆ ಹೊತ್ಕೊಂಡು ಎಲ್ಲರೂ ಬಂದಿದ್ದಾರೆ. ಇವಾಗ ಅದನ್ನು ಪೂಜೆ ಮಾಡ್ತಾಯಿದ್ದಾರೆ. ಈ ಟೈಮಲ್ಲೇ ದೇವ್ರು ಬಂದಿದ್ದು ಆಲ್ರೆಡಿ ನಮ್ಮ ಅತ್ತೆಗೆ ಬಂದಿತ್ತು, ನೋಡ್ತಿರ್ಬೋದು. ಒಂದಿಷ್ಟು ವಿಡಿಯೋ ಮಾಡಿಕೊಂಡೆ, ಇನ್ನೊಂದಿಷ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ. ಯಾರ್ಯಾರು ಕೊಡಪಾನ ಹೊತ್ಕೊಂಡಿದ್ರು ಪ್ರತಿಯೊಬ್ಬರ ಮೇಲೂ ಕೂಡ ದೇವ್ರು ಬಂದಿತ್ತು ಈ ಸಲ ಮಾತ್ರ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮಂಗೆ ದೇವ್ರು ಬರುತ್ತಲ್ಲ, ನೋಡಿರ್ತೀರಿ ನೀವು. ನಮ್ಮ ಮನೇಲಿ 5 ಕೊಡಪಾನ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ ದೇವ್ರದ್ದು. ಆ ದೇವರು 5 ದೇವರು ಕೂಡ 5 ಜನದ ಮೇಲೂ ಬಂದಿತ್ತು ಈ ಸಲ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ನಾನಿಲ್ಲಿ ಹೊತ್ಕೊಂಡಿಲ್ಲ ಕೊಡಪಾನ, ಯಾಕಂದರೆ ನಮ್ಮ ಅತ್ತೆನೇ ಇದ್ರಲ್ಲ, ಹಾಗಾಗಿ ಇಲ್ಲಿ ನಾನೇನು ಮಾಡೋಕ್ಕೆ ಹೋಗಿಲ್ಲ. ಅದೆಲ್ಲ ಆದಮೇಲೆ ಆಕಳೆಲ್ಲ ಒಳಗೆ ನುಗ್ಗಿಸಿದ್ರು, ಯಾವುದೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಅದು ಒಂದು ಸ್ವಲ್ಪ ಬೇಜಾರಿದೆ, ಅಂದರೆ ಫುಲ್ ಭಯ ಆಗ್ಬಿಡ್ತು ನನಗೆ, ಅಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಹಾಗಾಗಿ ಇವಾಗ ಇಲ್ಲಿ ಆಕಳೆಲ್ಲ ನುಗ್ಗಿಸಿ ಆದಮೇಲೆ ಹಾಲು ಉಕ್ಕಿಸ್ತಾ ಇದ್ದಾರೆ. ಹಾಲು ಉಕ್ಕಿಸೋ ಟೈಮ್ಗೆ ಬಂದುಬಿಟ್ಟು ಸುಮಾರು ಒಂದು 5:45 6 ಗಂಟೆ ಆಗ್ತಾ ಬಂದಿತ್ತು. ಆ ಟೈಮಲ್ಲಿ ನಮ್ಮ ಅತ್ತಿಗೆನೇ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಇಲ್ಲಿ ನಮ್ಮನೇಲೂ ಅಷ್ಟೇ ರೆಡಿ ಮಾಡಿಕೊಟ್ಟಿದ್ರು ಎಲ್ಲ. ಹಾಲು ಆ ಉಕ್ಕೋ ಟೈಮಲ್ಲಿ 5 ಜನ ಮುತ್ತೈದೆಯರು ಅಲ್ಲೇ ಇರಬೇಕು ಅಂತ ಹೇಳ್ತಾರೆ. ಇಲ್ಲಿ 2 ಒಲೆ ಹಾಕಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮನೇಲಿ ಮಾತ್ರ ಒಂದೇ ಒಲೆ ಹಾಕಿದರು, ಇವ್ರ ಮನೇಲಿ 2 ಒಲೆ ಹಾಕಿದ್ದಾರೆ. ಮತ್ತು ದೀಪ ಎಲ್ಲ ಹಚ್ಚಿ ಈ ಥರ ಎಲ್ಲ ಮಾಡಿರಲಿಲ್ಲ ನಮ್ಮನೇಲಿ. ಒಂದೇ ಒಲೆ ಹಾಕಿ ಊದಿನ ಕಡ್ಡಿ ಎಲ್ಲ ಬೆಳಗಿ ಮಾಡಿದ್ವಿ ಅಷ್ಟೇ. ಈ ಥರ ಏನು ಮಾಡಿರಲಿಲ್ಲ. ಇವ್ರ ಮನೇಲಿ ಈ ಥರ ಮಾಡ್ತಿದ್ದಾರೆ. ನೋಡಿ, ಇವಾಗ ಹಾಲು ಉಕ್ತಾ ಇದೆ. ನೋಡಿದ್ರಲ್ವ ಹಾಲು ಉಕ್ಕಿದ್ದು. ಇವಾಗ ಈ ಹಾಲು ತಗೊಂಡು ಇದರಲ್ಲಿ ಪಾಯಸ ಮಾಡ್ತಾರೆ. ಪಾಯಸ ಮಾಡಿಬಿಟ್ಟು ಅದನ್ನು ದೇವರಿಗೆಲ್ಲ ಎಡೆ ಮಾಡಿ, ಅಷ್ಟು ಎಡೆ ಮಾಡಿ ಆಕಳಿಗೆ ಕೊಡ್ತಾರೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ರೆಡಿಯಾಗಿದ್ದೀನಿ ಫುಲ್ಲು. ನಾನು ನಮ್ಮ ಅತ್ತಿಗೆ ಒಂದೇ ಥರ ಸೀರೆ ಹಾಕ್ಕೊಂಡು ಒಂದೇ ಥರ ರೆಡಿಯಾಗಿದ್ವಿ. ಬಟ್ ನಮ್ಮ ಅತ್ತಿಗೆದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ನಾನೊಬ್ಳದೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೇಮ್ ಸೇಮ್ ಸ್ಯಾರಿ. ಫೋಟೋ ಬೇಕಾದರೆ ಅಪ್ಲೋಡ್ ಮಾಡ್ತೀನಿ, ಫೋಟೋ ನೋಡಿ ನೋಡಿ ನೀವು. ಇಲ್ಲಿ ಆಲ್ರೆಡಿ ನಮ್ಮ ಮನೆಗೆ ಎಲ್ಲರೂ ಬೀಗರು ಬರ್ತಾಯಿದ್ರು. ನಮ್ಮ ಅಜ್ಜಿಯವರು, ನಮ್ಮ ಆಂಟಿಯವರು ಮತ್ತು ಎಲ್ಲರೂ ಬಂದಿದ್ದರು ಬೀಗರು. ರಾತ್ರಿ ಯಾರೂ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಕೆಲವೊಂದಿಷ್ಟು ಜನ ಮಲ್ಕೊಳ್ಳೋಕ್ಕೆ ಅಂತ ಹೋಗಿದ್ರು, ಒಂದಿಷ್ಟು ಜನ ಇದ್ದರು. ಇವಾಗ ಇಲ್ಲಿ ನೋಡಿ ನಮ್ಮಪ್ಪ ನಮ್ಮಮ್ಮನ ಕೂರಿಸಿದ್ದಾರೆ. ರಾತ್ರಿ ಪೂಜೆಗೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕೂತ್ಕೊಂಡಿದ್ರು. ಇವಾಗ ನಮ್ಮ ಅಪ್ಪ ಮತ್ತು ನಮ್ಮಮ್ಮ ಕೂತ್ಕೊಂಡಿದ್ದಾರೆ. ಇದೆಲ್ಲ ಮುಗಿದ್ಮೇಲೆ ಊಟ ಎಲ್ಲ ಆದಮೇಲೆ ಒಂದಿಷ್ಟು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದು ಬಂದು ಸಂಜೆ ನಾನು ವೀಡಿಯೋ ಮಾಡ್ಕೊಳ್ತಾ ಇರೋದು. ಸ್ವಲ್ಪ ಬೇಜಾರಾಗಿತ್ತು, ಹಾಗಾಗಿ ನಾನೇ ಯಾಕೋ ಈ ಥರ ರೆಡಿ ಆಗಬೇಕು ಅಂತ ಅನ್ನಿಸ್ತು ನನಗೆ. ಹಾಗೆ ಏನಾದರೂ ಸ್ವಲ್ಪ ಜಾಸ್ತಿ ಬೇಜಾರಾದಾಗ ನನಗೆ ನಾನೇ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊತೀನಿ. ಅದು ಇತ್ತೀಚೆಗೆ ರೂಢಿ ಮಾಡ್ಕೊಂಡಿದ್ದೀನಿ ಆ ಥರದ್ದು. ಫಸ್ಟೆಲ್ಲ ಇರಲಿಲ್ಲ ಈ ಥರ ಮಾಡೋದು. ಇತ್ತೀಚೆಗೆ ಒಂದು ಸ್ವಲ್ಪ ನನಗೆ ಹಂಗೆ ಅನಿಸುತ್ತೆ, ಏನಾದರೂ ನಂಗೆ ಮನ್ಸಿಗೆ ಬೇಜಾರಾಗಿದ್ದರೆ ನೀಟಾಗಿ ರೆಡಿ ಆಗಿಬಿಟ್ಟು ನನಗೆ ನಾನೇ ನೋಡ್ಕೊತಾ ಇರ್ತೀನಿ, ಅಲ್ಲಿಗೆ ಸಮಾಧಾನ ಆಗುತ್ತೆ. ಈ ಥರ ಇಷ್ಟ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.